ನಿಮಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸೂರ್ಯ ಪ್ರಯತ್ನದಿಂದ ಮೀನಾ ತಾಯಿ ಆಚೆ ಬರ್ತಾರೆ. ಬಂದುಬಿಟ್ಟು, ಮಗಳೇ ಇದೆಲ್ಲ ನಂಗೆ ಬೇಕಿತ್ತ, ಅವನಿಂದ ಈ ಪೊಲೀಸ್ ಸ್ಟೇಷನ್ ಹತ್ತೋದಾಯಿತು, ಅವನ ಇಲ್ಲಿ ತಂದು ಕೂರಿಸಿ ಅವ್ನು ಮಾಡಿರೋ ತಪ್ಪಿಗೆ ಅವ್ನಿಗೆ ಶಿಕ್ಷೆ ಆಗಲಿ, ನನಗಂತೂ ಸಾಕಾಗ್ತಾಯಿದೆ ಈ ಜೀವನ, ತುಂಬ ಅಳ್ತಿದ್ದೀನಿ, ನಾನು ಏನು ಮಾಡಿದೆ ಅಳೆಂದರೆ ಈ ಥರ ನನಗೆ ಈ ಥರ ಶಿಕ್ಷೆ ಆಗೋಯ್ತಲ್ಲ ಅಂತಂದಾಗ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಅಮ್ಮ ಸ್ವಲ್ಪ ತಡ್ಕೊಳಮ್ಮ, ಎಲ್ಲವಕ್ಕೂ ಸರಿ ಮಾಡ್ತೀವಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕಾಗೆ ಸುಬ್ಬ ರೋಹಿಣಿನ ಮತ್ತು ಅವಳ ಫ್ರೆಂಡ್ನ ಕರೆಸಿರ್ತಾನಲ್ಲ, ಕಾಗೆ ಸುಬ್ಬ ಮಾತಾಡ್ತಿದ್ದಾನೆ. ಆ ದಿನೇಶ್ಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಲ್ಲ, ಅವನು ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದ್ದಾನೆ, ಈಗ ಅವನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲೇಬೇಕು, ಅದಕ್ಕಾಗಿ ನೀವು ದುಡ್ಡು ಕೊಡಲೇಬೇಕು ಅಂತ ಹೇಳ್ತಾರೆ. ಆಯಿತು ದುಡ್ಡು ಕೊಡ್ತೀನಿ ಎರಡು ಲಕ್ಷ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ದಿನೇಶ್ ಕಾಗೆ ಸುಬ್ಬ ಕಾಗೆ ಸುಬ್ಬ ಹೇಳ್ತಾನೆ ದಿನೇಶ್ಗೆ, ಎದ್ದೇಳು ಹೋದ್ರು ಅವರು ಅಂತ ಹೇಳ್ತಾರೆ. ಇವಾಗ ನನ್ನ ಬಿಟ್ಬಿಡು, ನನ್ನ ಯಾಕೆ ಇಟ್ಕೊಂಡು ಕೂತಿದ್ದೀಯಾ ಅಂತ ಕಾಗೆ ಸುಬ್ಬನ ದಿನೇಶ್ ಕೇಳ್ತಾನೆ. ಅದಕ್ಕೆ ಮತ್ತು ಅವರು ದುಡ್ಡು ಕೊಡೋಕ್ಕೆ ನೀನು ನೋಡಿದ್ರೆ ತಾನೇ ದುಡ್ಡು ಕೊಡೋರು, ನೀನಿಲ್ಲದೆ ಅವ್ರು ಹೆಂಗೆ ದುಡ್ಡು ಕೊಡ್ತಾರೆ, ಮತ್ತು ನನ್ನ ಫ್ಯಾಮ್ಲಿ ಕತೆ ಆಗಾಗ ಹೋಗ್ಬಾರೋ, ನಿನಗ್ಯಾರು ಬೇಡ ಅಂದಾರೆ ನಿನ್ನ ಫ್ಯಾಮ್ಲಿ ಮನೆಗೆ ಹೋಗೋಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಕಾಗೆ ಸುಬ್ಬ ಹೇಳಿದ್ದಕ್ಕೆ ವಾವ್ ಸೂಪರ್, ದೊಡ್ಡ ಮರ ಇದೆ, ಎಷ್ಟು ಬೇಕಷ್ಟು ಹಣ್ಣು ಕಿತ್ಕೋಬೋದು, ಸಿಕ್ಕಾಪಟ್ಟೆ ಉಸ್ಲಿ ಮಾಡೋಣ ಅಂತ ಇಬ್ಬರು ಚಸ್ ಅಂತ ಕೈ ಹೊಡಿತಾರೆ. ಇಬ್ರಿಗೂ ತುಂಬ ಖುಷಿಯಾಗುತ್ತೆ. ಅವಳು ಒಂಥರ ದುಡ್ಡು ಕಸ್ಕೋಬೇಕು ಕಿತ್ಕೋಬೇಕು ಅಂತ. ಈ ಕಡೆ ಪ್ಲ್ಯಾನ್ ಅಂತೂ ಸಕ್ಸಸ್ ಮಾಡ್ಕೋತಾರೆ ಇಬ್ಬರು, ದಿನೇಶ್ ಮತ್ತು ಕಾಗೆ ಸುಬ್ಬ. ಈ ಕಡೆ ದುಡ್ಡಂತೂ ಸಿಗುತ್ತೆ ಅಂತ ತುಂಬ ಖುಷಿಯಿಂದ ಕೈ ಕೈ ಹೊಡ್ಕೋತಾರೆ. ಮೀನಾ ಪೊಲೀಸ್ ಸ್ಟೇಷನಿಂದ ಒಂದು ಪಿ ಸಿ ಒಂದು ಕಾರ್ಡ್ ಕೊಟ್ಟಿರ್ತಾನೆ. ಲಾಯರ್ನ ಭೇಟಿ ಮಾಡಿ ಅವರು ಸಕ್ಕ ಚಲೋ ಲಾಯರ್ ಇದ್ದಾರೆ, ನಿಮ್ಮ ಅಮ್ಮನ್ನ ರಿಲೀಸ್ ಮಾಡೇ ಮಾಡಿಸ್ತಾರೆ, ಈ ಕೇಸಿಂದ ಹೊರಗೆ ತಂದೆ ತರ್ತಾರೆ ಅಂದಿರ್ತಾರಲ್ಲ. ಹಾಗಾಗಿ ಅಜಿತ್ ಫ್ರೆಂಡ್ ವಿಷ್ಣು ಹತ್ರ ಬಂದಿರ್ತಾರೆ. ಬಂದುಬಿಟ್ಟು ಇಲ್ಲಿ ಲಾಯರ್ ಹತ್ರ ಮಾತಾಡ್ತಿದ್ದಾರೆ, ಯಾರು ನಿಮ್ಮ ತಮ್ಮನ ಕೇಸ, ಮಂಜನ ಕೇಸ, ನಾನಂತೂ ಖಂಡಿತವಾಗ್ಲೂ ರಿಲೀಸ್ ಮಾಡ್ತೀನಿ, ಸ್ವಲ್ಪ ದುಡ್ಡು ಕಾಸು ಹೆಚ್ಚಾಗುತ್ತೆ, ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹೇಗಾದರೂ ಮಾಡಿ, ನಾನು ಯಾವಾಗ ಯಾವಾಗ ಹೇಳ್ತೀನಲ್ಲ ಅವಾಗ ಅವಾಗ ಬರಬೇಕು, ಒಟ್ಟಿನಲ್ಲಿ ನಿಮ್ಮ ತಮ್ಮನ್ನ ನಾನು ರಿಲೀಸ್ ಮಾಡ್ತೀನಿ, ಹಾಗೆ ನಿಮ್ಮ ಫೋನ್ ನಂಬರ್ ಆಚೆ ಇರೋ ಅಂತ ನಾವು ಅಸಿಸ್ಟೆಂಟ್ ಕೈಯಾಗ ಕೊಡಿ, ಆಮೇಲೆ ಕಾರ್ಡಲ್ಲಿ ನನ್ನ ನಂಬರ್ ಇದೆ ಅಲ್ವಾ, ಆ ನಂಬರ್ಗೆ ಕಾಲ್ ಮಾಡಿ, ನಾನು ಹೇಳಿದ ಕಳಿಸ್ದಾಗೆಲ್ಲ ನೀವು ಬರಲೇಬೇಕು ಅಂತ ಹೇಳ್ತಾರೆ. ಈ ಕಡೆ ಮೀನಾಗಂತೂ ತುಂಬ ಖುಷಿಯಾಗುತ್ತೆ, ಇದರಿಂದ ಮಂಜ ಹೇಗೋ ಆಚೆ ಬರ್ತಾನಲ್ಲ ಅಂತ ತುಂಬ ಖುಷಿ ಪಡ್ತಾರೆ. ಸರಿ ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೆಗೆ ಬಂದ ತಕ್ಷಣ ಹೇಗಾದರೂ ಮಾಡಿ ಅಪ್ಪಗೆ ಹೇಳ್ಬಿಟ್ಟು ಅಮ್ಮನ ಕಡೆಯಿಂದ ಕೇಸ್ನ ವಾಪಸ್ ತೊಗೊಳಂಗೆ ಮಾಡಿಸ್ಬೇಕು ಅಂತ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಂದುಬಿಟ್ಟು ಸೂರ್ಯ ಆಯ್ತಪ್ಪ ಅಂತ ಹೋಗಿ ಶಾಂತಿ ಹತ್ರ ಮಾತಾಡ್ತಾರೆ. ಮಾತಾಡಿ ಬಂದಮೇಲೆ ಏನಂದ್ಲು ಶಾಂತಿ ಅಂತ ಸೂರ್ಯ ಕೇಳ್ತಾರೆ. ಸೂರ್ಯ ಕೇಳಿದ ತಕ್ಷಣ ಒಪ್ಕೊಳ್ಳಿಲ್ವು, ಷರತ್ತು ಒಂದು ಒಪ್ಪಂದ ಮಾಡ್ಕೊಂಡಿದ್ದಾಳು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆ ಮಾತಿಗೆ ಏನಪ್ಪ ಷರತ್ತು ಹೇಳಪ್ಪ ಅಂತ ಸೂರ್ಯ ಕೇಳ್ತಾರೆ. ನಿನ್ನನ್ನು ಮತ್ತು ಮೀನನ್ನ ಆಚೆ ಕಳಿಸ್ಬೇಕಂತೂ ಅಂತ ಹೇಳ್ತಾರೆ. ಆಗ ಅಷ್ಟೇ ತಾನೇ ಅಪ್ಪ ಅಂತ ಸೂರ್ಯ ಹೇಳ್ತಾರೆ. ಆದರೆ ನಿನ್ನನ್ನು ನಾನು ಆಚೆ ಕಳಿಸಿದ್ರೆ ನನ್ನ ಆಯಸ್ಸನ್ನೇ ಕಳ್ಕೊಂಡಂಗೆ ಕಣೋ ಅಂತ ತುಂಬ ನೋವು ಪಟ್ಕೊಂಡು ತಂದೆ ಮಗ ಅಳಕ್ಕೆ ಶುರು ಮಾಡ್ತಾರೆ. ಅದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಕಣ್ಣಲ್ಲಿ ನೀರು ಬರುತ್ತೆ. ನಿಮಗೂ ಕೂಡ ಇವತ್ತಿನ ಆಸೆ ಸೀರಿಯಲ್ ಎಪಿಸೋಡ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.